నమ వెల్లర్లి ఒక అనుసిది అభిలాషి ఏమందరు నమ వెల్లరు యశస్వి అవుటట్టు అనుకుంట నమ ఇచ్ఛ యారి విచ్ఛన వేడి ఇష్టన్న ವಾಣಿಜ್ಯೋದ್ಯಮಿಗಳು ಇಲ್ಲಿ ಸೇರಿದೆ ಎಲ್ಲರ ಅಪೇಕ್ಷೆ ಏನಂದರೂ ಐ ಸು ಬಿಕಮ್ ಅ ಸಕ್ಸಸ್ಫುಲ್ ಬಿಸ್ನೆಸ್ ಈ ಯಶಸ್ಸು ಅನ್ನೋದೇನಿದೆ ಇದರ ವ್ಯಾಖ್ಯಾನ ಇದರ ಅರ್ಥ ಬಹಳ ವಿಶಾಲವಾಗಿದೆ ಯಾವ ವ್ಯಕ್ತಿಗೆ ಯಶಸ್ವಿ ಅಂತ ನಾವು ಕರಿಬೇಕು ನಿನ್ನೆ ಎಲ್ಲ ಹುಬ್ಬಳ್ಳಿಯಲ್ಲಿ ವಿಷಯವನ್ನು ಹಾಗೆ ಹಂಚಿಕೊಳ್ತಾ ಇದ್ದೆ ಯಾರಿಗೆ ಯಶಸ್ವಿ ವ್ಯಕ್ತಿ ಅನ್ನಬೇಕು ನಮ್ಮ ಯಶಸ್ಸು ಯಾವುದರ ಮೇಲೆ ನಿಂತಿದೆ ನಾವು ಯಶಸ್ಸನ್ನು ಯಾವುದರ ಮೇಲೆ ಅಡಿತೇವೆ ಈಗ ಸಾಮಾನ್ಯ ಸಾಮಾನ್ಯವಾಗಿ ಈಗ ನಾವೇನಂತೇವೆ ಒಬ್ಬ ಭಿಕ್ಷುಕ ಇರ್ತ ಒಬ್ಬ ಭಿಕ್ಷುಕ ಒಂದು ದೇಶದ ಸಾಮ್ರಾಟ ಆದ್ರಾವೇನಂತೀವಿ ಈಸ್ ಅ ಸಕ್ಸಸ್ಫುಲ್ ಮ್ಯಾನ್ ಒಬ್ಬ ಸಾಮಾನ್ಯ ಭಿಕ್ಷುಕ ಒಂದು ದೇಶದ ಸಾಮ್ರಾಟ ಆದ್ರ ಸಕ್ಸಸ್ಫುಲ್ ಮ್ಯಾನ್ ಅಂತ ಕರೀತೇವೆ ಆಶ್ಚರ್ಯ ಏನು ಅಂದ್ರ ಸಾಮ್ರಾಟನಾಗಿದ್ದಂಥ ಬುದ್ಧ ಭಿಕ್ಷು ಅದ ಹಾಗಾದ್ರೆ ಅವರಿಗೆ ಅಯಶಸ್ವಿ ಅಂತ ಕರಿಲಿಕ್ಕೆ ಯಶಸ್ಸು ಯಾವುದರ ಮೇಲೆ ನಿರ್ಧಾರ ಆಗ್ತದೆ ನೀವೆಲ್ಲ ವ್ಯಾಪಾರಸ್ಥರಿಗೆ ಕೇಳಿರಬೇಕು ಅಂತ ಹೆಸರು ವಿಜಯಪತ್ ಸಿಂಗಾಲಿ ಈ ರೆಮೆಂಡ್ ಗ್ರೂಪ್ಸಿನ ಫಾರ್ವರ್ಡ್ ಚೇರ್ಮನ್ಗಳಾಗಿದ್ದರು ಅವರಿಗೆ ಭಾರತದ ಶ್ರೀಮಂತ ವ್ಯಕ್ತಿಗಳ ಸಾಲಿನಲ್ಲಿ ಅವರು ಹೆಸರು ಬರ್ತಿತ್ತು ಅವರಿಗೆ ನ್ಯಾಷನಲ್ ಇಂಟರ್ ಲೈಫ್ ಟೈಮ್ ಅವಾರ್ಡ್ಸ್ಗಳಿಗೆ ಕೊರತೆ ಇರಲಿಲ್ಲ ಸಂಪತ್ತಿಗೆ ಕೊರತೆ ಇರಲಿಲ್ಲ ಕೀರ್ತಿಗೆ ಕೊರತೆ ಇರಲಿಲ್ಲ ಗೌರವಕ್ಕೆ ಇಲ್ಲ ಪದವಿ ಪುರಸ್ಕಾರಗಳಿಗೆ ಕೊರತೆ ಇರದಂತಹ ವ್ಯಕ್ತಿ ತನ್ನ ಜೀವನದ ಕೊನೆಯ ಕ್ಷಣಕ್ಕೊಂದು ಪುಸ್ತಕ ಬರೀತಾನೆ ಹಾಗೆ ಇನ್ನು ಕಂಪ್ಲೀಟ್ ಲೈಫ್ ಆಶ್ಚರ್ಯ ಏನು ಅಂದ್ರೆ ಪದವಿಗಳಿಗೆ ಕೊರತಿಲ್ಲ ಸಂಪತ್ತಿಗೆ ಕೊರತಿಲ್ಲ ಯಾವುದಕ್ಕೂ ಕೊರತೆ ಇರುವ ಇರದಂಥ ಮನುಷ್ಯ ಅವನ ಬಯೋಗ್ರಫಿ ಬರೀತಾನೆ ಆನ್ ಇನ್ಕಂಪ್ಲೀಟ್ ಲೈಫ್ ಅಂದ್ರೆ ಪದವಿ ಸಂಪತ್ತು ಅಧಿಕಾರ ಇಷ್ಟೆಲ್ಲ ಇದ್ದರೂನು ಇಫ್ ದಿಸ್ ಲೈಫ್ ಇಸ್ ಇನ್ಕಂಪ್ಲೀಟ್ ದೆನ್ ವಿಚ್ ಮೇಕ್ಸ್ ದಿಸ್ ಲೈಫ್ ಕಂಪ್ಲೀಟ್ ಎಲ್ಲ ಯುದ್ದ ಸಹಿತ ಈ ಜೀವನ ಅಪರಿಪೂರ್ಣ ಅಂದ್ರೆ ಈ ಜೀವನವನ್ನು ಪರಿಪೂರ್ಣ ಮಾಡುವುದು ಯಾವುದು ಯಾವುದಿದ್ದರೆ ಮನುಷ್ಯನ ಜೀವನ ಪರಿಪೂರ್ಣ ಆಗ್ತದೆ ಇವತ್ತು ಮಕ್ಕಳಿಗೆ ನಾವೆಲ್ಲ ದೊಡ್ಡ ದೊಡ್ಡ ಬಿ ಸ್ಕೂಲ್ಗಳಿಗೆ ಕಳಿಸ್ತೀವಿ ಎದಕ್ ಕಳಿಸ್ತೀವಿ ನನ್ನ ಮಗ ಶ್ರೀಮಂತ ಇವತ್ತೆಲ್ಲ ನೀಟು ಸಿಟಿ ಎಕ್ಸಾಮ್ ಎಲ್ಲ ಮಕ್ಕಳಿಗೆ ಬರೆಸ್ತೀವಿ ಅಲ್ಲ ಏನ ಏನು